ಬನ್ನಿ. ಹಾಂ,
ರಾಕೇಶ್ ಓಕೆ, ರಮೇಶ್ ಅಣ್ಣ ಓಕೆ.
ಇದು ಕರೆಕ್ಟ್ ಏನಪ್ಪ ನಿಮಗೆ?
ಓಕೆ.
ಓಕೆ
ಕೇಳಿ, ಏನು ನೀವೇ ಬಂದಿದ್ದೀರಿ?
ಸರ್, ಈಗ
ಸರ್ ಹೇಳಿ ಸರ್, ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ ನೆಕ್ಸ್ಟ್ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರು ಪಕ್ಷಕ್ಕೆ ಅನ್ನುವಂಥದ್ದು.
ಇದು congress ಪಕ್ಷ, ನಮ್ಮದು ಹೈಕಮಾಂಡ್ ಪಕ್ಷ. ಇದು ಮೈಸೂರು ರಾಜರ ಮನೆ ಅಲ್ಲ. ಇದು ಮೈಸೂರು ರಾಜಮನೆತನದಲ್ಲಿ ಏನಾಗ್ತದೆ, ಅವರಾದ್ಮೇಲೆ ಯಾರು ಇರ್ತಾರೆ, ಮಕ್ಕಳು, ತಂದೆ, ಹಿಂಗೆ ಈ ರೂಟು ಇರ್ತದೆ, ವಂಶ ಪಾರಂಪರ್ಯ. ಇದು ಆ ಥರ ವ್ಯವಸ್ಥೆ ಅಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡು ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರಬೇಕು. ಒಂದಿನ ಉತ್ತರಾಧಿಕಾರಿ ಯಾರು, ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ವಿಷಯಕ್ಕೆ. ಅದನ್ನೆಲ್ಲ ಈಗೆಲ್ಲ ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟು ಪಕ್ಷಕ್ಕೆ ಮುಜುಗರ ಆಗೋಂಥದ್ದನ್ನು ಮಾಡಬಾರ್ದು. ಏನಾಗ್ತದೆ, ಅವರೊಬ್ಬರು ಸೀನಿಯರ್ ಲೀಡ್ರ್ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಒಂದು ಸರಿ MLA ಇದ್ದಾರೆ, ಒಂದು ಸರಿ MLC ಇದ್ದಾರೆ. ಅಂಥವ್ರು ಈ ರೀತಿ ಬಾಲಿಶ ಹೇಳಿಕೆಗಳು ಕೊಟ್ಟರೆ ಏನಾಗ್ತದೆ, ನಾಳೆ ದಿನ ನಾವು ಅವ್ರು ಫಾಲೋ ಮಾಡೋಕ್ಕಾಗ್ತದೆ. ನಾವು ಒಂದು ರೀತಿ ಕೊಡ್ತೀವಿ, ನಾನೊಂದು ಕೊಟ್ಟೆ ಅಂತ ಇನ್ನೊಬ್ರು ಒಂದು ಕೊಡ್ತಾರೆ. ಈ ಥರ ಎಲ್ಲರೂ ಒಂದೊಂದು ಹೇಳಿಕೆ ಕೊಟ್ಟರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಒಳ್ಳೆಯದಲ್ಲ. ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ನಮ್ಮ dk shivakumar ಸಾಹೇಬರು ಹೇಳ್ತಾ ಇದ್ದಾರೆ, 2028ಕ್ಕೂ congress ಅಧಿಕಾರಕ್ಕೆ ಬರುತ್ತೆ. ನಾವು ಆ ನಿಟ್ಟಿನ ಕಡೆ ಗಮನ ಕೊಡಬೇಕು. ಎರಡನೇ ಬಾರಿ ನಾವು ಗೆಲ್ಲಬೇಕು, ಸರ್ಕಾರ ಬರಬೇಕು 28ಕ್ಕೆ, ಮತ್ತೆ ನಾವು congress ಮುಖ್ಯಮಂತ್ರಿ ಕಾಣಬೇಕು ಅನ್ನೋದ್ರ ಕಡೆ ನೋಡೋಕೆ ಬಿಟ್ಟರೆ ಸುಮ್ಮ ಸುಮ್ಮನೆ ಬಾಲಿಶ ಹೇಳಿಕೆಗಳು ಕೊಟ್ಟು ಗೊಂದಲ ಸೃಷ್ಟಿ ಮಾಡೋದು ಒಳ್ಳೆಯದಲ್ಲ. ಆಮೇಲೆ ಹೈಕಮಾಂಡು ಸಹ ಗಮನ ಕೊಡಬೇಕಾಗ್ತದೆ. ಯಾಕೆಂದರೆ ಒಂದು ಓಟು ಎಷ್ಟು ಇಂಪಾರ್ಟೆಂಟ್ ಅಂತೀವಿ ನಮ್ಗೆ 2-2.5 ಲಕ್ಷ ವೋಟರ್ಸಲ್ಲಿ ಒಬ್ಬ MLA vote ಅಷ್ಟೇ ಅವಶ್ಯಕತೆ ಇರ್ತದೆ ಸರ್ಕಾರದಲ್ಲಿ. ಸುಮ್ಮನೆ ಇವ್ರು ಯಾರೋ ಒಂದು ಹೇಳಿಕೆ ಕೊಟ್ಟರು ಅಂತಲೇ ಸುಮ್ಮನಿರೋದು, ಮುಖ್ಯಮಂತ್ರಿ ಮಕ್ಕಳು ಅಥವಾ ಇನ್ನೊಬ್ಬರು ಅಂಥೇಳಿ ನಾನೇರು ಹೇಳಿಕೆ ಕೊಟ್ಟರೆ ನೋಟಿಸ್ ಕೊಡೋದು, ಇದ್ಯಾವ ಧರ್ಮ? ನಾವು ಇಂಥವನ್ನೆಲ್ಲ ಒಪ್ಪೋದಿಲ್ಲ. ಹೈಕಮಾಂಡ್ ಈ ಕೂಡಲೇ ಇದಕ್ಕೆ ಏನು ಮಾತಾಡಬೇಕು, ಏನು ಕ್ರಮ ತಗೋಬೇಕು ತಗಂದ್ರೆ ಉತ್ತಮ.
ಯಾಕಂದ್ರೆ ಒಬ್ಬ CM ಮಗನೇ ಈ ಥರ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥ ಎಲ್ಲೋ ಒಂದು ಸಿಂಟಮ್ಸ್ ಇರಬಹುದು ಹಾಗಾದ್ರೆ ಇಲ್ಲಿ ಅಂತ.
ಇಲ್ಲ, ತುಂಬ ಸರಿ ಅವ್ರು ಮಾತಾಡ್ತಾ ಇದ್ದಾರೆ, ನಾವು ಸೀನಿಯರ್ ಲೀಡ್ರು ಅಂತೇಳಿ ನಾವು ಏನು ಮಾತಾಡೋಕ್ಕೆ ಹೋಗಿಲ್ಲ. ಆದರೆ ಈ ಥರ ಹೇಳಿಕೆ ಕೊಡಬಾರ್ದು. ಪಕ್ಷಕ್ಕೆ ಯಾವತ್ತೂ ಮುಜುಗರ ಆಗಬಾರ್ದು. ಪಕ್ಷ ಇದ್ದರೆ ನಾನು ಇನ್ನೊಬ್ಬರು, ಪಕ್ಷನೇ ಇಲ್ಲ ಅಂದರೆ ಯಾರು ಉತ್ತರಾಧಿಕಾರಿನೂ ಇರಲ್ಲ, ದಕ್ಷಿಣಾಧಿಕಾರಿನೂ ಇರಲ್ಲ.
ಯಾಕಂದ್ರೆ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಆರ್ ಅಶೋಕ್ ಅವರು ಹೇಳಿಕೆ ಅಂದ್ರೆ ರಾಜಣ್ಣವ್ರು ಈ ಥರ ಹೇಳಿಕೆ ಕೊಟ್ಟಿದ್ರೆ ಕಿತ್ತು ಬಿಸಾಕ್ತಿದ್ರು. ಬಟ್ ಯತೀಂದ್ರ ಅವ್ರಿಗೆ ಏನು ಕ್ರಮ ಕೈಗೊಳ್ತಾರಾ ಅಂತ ಪ್ರಶ್ನೆ.
ಅಲ್ಲ, ನಾನು ಅದನ್ನ ಹೇಳಿದ್ದು, ನನಗೆ ನೋಟಿಸ್ ಕೊಟ್ಟಿದ್ದಾರೆ. ನಾನೇನು ಮುಂದಿನ ಮುಖ್ಯಮಂತ್ರಿ ವಿಷಯ ಮಾತಾಡಿದ್ದಿಲ್ಲ, ಮುಖ್ಯಮಂತ್ರಿ ವಿಷಯ ಅಷ್ಟೇ ಮಾತಾಡಿದ್ದೀನಿ. ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಭಾಳ ಜನಕ್ಕೆ ಕೊಟ್ಟಿದ್ದಾರೆ. ಆದರೆ ಇವ್ರು ಕೇಳಿದಂಥ ಸಂದರ್ಭದಲ್ಲಿ ನೋಟಿಸ್ಗಳು ಕೊಡಲ್ಲ, ಹೈಕಮಾಂಡ್ ನೋಡ್ಬೇಕಾಗ್ತದೆ ಇದನ್ನೆಲ್ಲ.
ಇಲ್ಲ, ಇವತ್ತು ಈಗ ಹೇಳಿದೆ ಸರ್, ಮತ್ತೆ ಯತೀಂದ್ರ ಅವ್ರಲ್ಲಿ ಸತೀಶ್ ಜಾರಕಿಹೊಳಿ ಇಲ್ಲ, ಅವ್ರು ಹೇಳಿರೋ ಅರ್ಥ ಹಂಗಲ್ಲ, ಬೇರೆ ಥರ ಅರ್ಥ ಇದೆ ಅಂತಂದು ಈಗ ಹೇಳ್ತಾ ಇದ್ದಾರೆ.
ಯಾರು
ಯತೀಂದ್ರ ಅವ್ರು ಹೇಳ್ತಾ ಇದ್ದಾರೆ, ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ.
ಎರಡೂ ನೀವೇ ನಿಮ್ಮ ಟಿವಿಲೇ ಇದೆಯಲ್ಲ, ಅವ್ರು ಹೇಳಿಕೆ ಕೊಟ್ಟಿರೋದು ನಿಮ್ಮ ಟಿವಿಲಿದೆ, ಅದಾದಮೇಲೆ ಏನು ಹೇಳಿಕೆ ಕೊಟ್ಟರು ನಿಮ್ಮ ಟಿವಿಲಿದೆ, ಎರಡನ್ನೂ ನೋಡಲಿ ಸಂಬಂಧಪಟ್ಟವರು.
ಇಲ್ಲ, ಇಷ್ಟು ದಿವಸ ಬಿಟ್ಟು ಬೆಳಗಾಂ.
ಅಲ್ಲ ಸರ್, ಈಗ dk shivakumar ಅವರು CM ಆಗೋದನ್ನು ತಪ್ಸೋಕೆ ಏನಾದರೂ ಈ ರೀತಿ ಆಗ್ತಾ ಇದೆ ಹೇಗೆ ಅಂತ?
ನೋಡ್ರಿ, ನಾನು ಹೇಳ್ಬಿಟ್ಟಿದ್ದೀನಿ ನಿಮಗೆ, ಹಗಲೆಲ್ಲ ನಾನು ಹೇಳೋದಿಲ್ಲ. ಡಿಸೆಂಬರ್ ನಂತರ ಏನಾಗಬೇಕು ಏನಾಗುತ್ತೆ ಅನ್ನೋದನ್ನು ಹೇಳಿದ್ದೀನಿ. ಎಲ್ಲ ನವಂಬರ್ ಕ್ರಾಂತಿ ಅಂತಾರೆ, ನಾನು ಡಿಸೆಂಬರಿಗೆ ಹೇಳಿದ್ದೀನಿ. ಹಾಗೆ ಆಗ್ತದೆ. ನೀವೇನಾದ್ರ ಬಗ್ಗೆ ಎರಡೇ ಮಾತಾಡೋದು ಬೇಡ, ಅದನ್ನ ಈಗ ಮಾತಾಡಲ್ಲ. ಮುಂದಿನ ವಿಷಯನ ಜನವರಿ ಮೇಲೆ ಮಾತಾಡಿ, ಡಿಸೆಂಬರ್ ಮುಗಿದ ಮೇಲೆ ಮಾತಾಡಿ.
ಅಲ್ಲ, ಯತೀಂದ್ರ ಅವ್ರ ಬಾಯಲ್ಲಿ siddaramaiah ಅವರು ಈ ರೀತಿ ಹೇಳ್ಸಿಯಾರ ಅಂತಂದು BJP ಹೇಳ್ತಿದ್ದಾರೆ ಸರ್.
ಆರ್ ಅಶೋಕ್, ಆರ್ ಅಶೋಕ್ ಅವರು.
ನೋಡ್ರಿ, siddaramaiah ಅವರು ತೂಕದ ರಾಜಕಾರಣಿ.
ಅವರೊಬ್ಬ ಉತ್ತಮವಾದ ಆಡಳಿತಗಾರರು, ಒಂದು ಉತ್ತಮವಾದ ಅಡ್ಮಿನಿಸ್ಟ್ರೇಷನ್ ಕೊಡೋಂಥ ವ್ಯಕ್ತಿತ್ವ. ಅವ್ರು ಹಿಂಗೆಲ್ಲ ಬಾಲಿಶಿ. ಅವರು ನಿಮಗೆ ಮಾಹಿತಿ ಪ್ರಕಾರ ನಿಮಗೊಂದು ಮಾಹಿತಿ ಹೇಳ್ತೀನಿ, ಅವರವರ ಕುಟುಂಬದವ್ರನ್ನ ಯಾರನ್ನೂ ರಾಜಕೀಯಕ್ಕೆ ತಂದಿದ್ದಿಲ್ಲ. ಅಂಥ ಒಂದು ಅಧಿಕಾರ ಅಂಥ ಒಂದು ಇಂಥದಕ್ಕೆ ಹೋದ್ರೂ ಎಲ್ಲಿವರೆಗೂ ತಂದಿದ್ದಿಲ್ಲ. ಅವ್ರು ಇತ್ತೀಚೆಗೆ ರಾಜಕೀಯ ಕೊನೆ ದಿನಗಳಂತ ಅವ್ರೇನು ಇವ್ರು ಹೇಳಿದ್ದಾರೆ ಯತೀಂದ್ರ ಅವ್ರು, ಆ ಸಂದರ್ಭದಲ್ಲಿ ಅವ್ರನ್ನೆಲ್ಲ ರಾಜಕೀಯಕ್ಕೆ ಬಿಟ್ಕೊಂಡಿದ್ದಾರೆ ಯತೀಂದ್ರ ಸಾಹೇಬ್ರವ್ರನ್ನ. ಅವ್ರು ಆ ಥರ ವ್ಯಕ್ತಿತ್ವ ಅಲ್ಲ. ಸುಮ್ಮನೆ ಯಾರೋ ಒಂದು ನಾಲ್ಕೈದು ಜನ ಅವ್ರ ಬೆಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಸುಮ್ಮನೆ ಸುಮ್ಮನೆ ಯಾರ್ಯಾರ್ದು ಹೆಸರು ಬಿಡೋದು, ಸುಮ್ಮನೆ ಸುಮ್ಮನೆ ಏನೇನೋ ಹೇಳ್ಕೊಡೋದು. siddaramaiah ಸಾಹೇಬ್ರು ಎಲ್ಲರೂ ಕೊಟ್ಟಿದ್ದಾರೆ. ಅವ್ರು ಸ್ವಾಭಾವಿಕವಾಗಿ ಮಾಧ್ಯಮದವ್ರು ಕೇಳಿದಾಗ ಈಗ ನಾನು ಮುಖ್ಯಮಂತ್ರಿ ಇದ್ದೀನಿ ಅಂತಾರೆ, ನಾನು ಮುಖ್ಯಮಂತ್ರಿ ಇಳಿಯಲ್ಲ ಅಂತ ಎಲ್ಲರೂ ಹೇಳಿದ್ದಾರೆ. ಸುಮ್ಮನೆ ಇವ್ರು ಏನೋ ಗೊಂದಲಗಳು ಕೊಡಬಾರ್ದು. ಆಮೇಲೆ ತಾವೊಂದು ಹೇಳ್ತೀರಿ, ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಹೇಳ್ತೀರಿ. ಅವರು ಮೊನ್ನೆ ಏನೋ DCC bank ಚುನಾವಣೆ ಆದಾಗ ಒಂದು ಉತ್ತರ ಅವರು ಹೇಳಿಕೆಗೆ ಪೊಲೀಸ್ ಸ್ಟಾಪ್ ಇಟ್ಟುಬಿಟ್ರು. ನಾನು 2033 ಕ್ಲೈಮ್ ಮಾಡೋದು ಅಂತ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ನಾನು 2033 ಇನ್ನೂ 10 ಇಯರ್ಸ್ ಅವ್ರ ಕ್ಲೈಮು. ಹಂಗಿದ್ದಾಗ ಯಾಕೆ ಗೊಂದಲ? ಎಲ್ಲ ಸುಸೂತ್ರವಾಗಿ ನಡೀತಿರ್ಬೇಕಾದ್ರೆ ಗೊಂದಲ ಯಾಕೆ ತರಬೇಕು?
ಸರಿ, ಮೊನ್ನೆ ಸಭೆಯಲ್ಲೇನೋ ಒಂದು ಒಬ್ಬರು ಮಹಿಳಾ ಅಧಿಕಾರಿಗಳಿಗೆ ತಾವು
ನೆಕ್ಸ್ಟ್ CM ಅದೇ ಆಗ್ತಾರೆ.
ನಾನು ಡಿಸೆಂಬರ್ಗೆ ಮುಗಿದ ಮೇಲೆ ಮುಖ್ಯಮಂತ್ರಿ ವಿಷಯ ಮಾತಾಡ್ತೀನಿ, dk shivakumar ಬಗ್ಗೆ, ಸಾಹೇಬ್ರ ಬಗ್ಗೆ ಅಂತಲೂ ಹೇಳಿದ್ದೀನಿ. ರಕ್ತದಲ್ಲೂ ಬರೆದು ಕೊಟ್ಟಿದ್ದೀನಿ ನಿಮಗೆ.
ಅಲ್ಲ, siddaramaiah ಬಣನೇ ಒಂದು ಕಡೆ ಈ ಥರ ಹೇಳ್ತಾರೆ ಅಂತಂದ್ಮೇಲೆ ಮತ್ತೆ dk shivakumar
ಅಲ್ಲ, ಬಣ ಅಂಥದ್ದೇನೂ ಇಲ್ಲರಿ, ನಾವೆಲ್ಲ ಒಂದೇ congress ಬಣ.
ಅಲ್ಲ, ಇದನ್ನು 6 ವರ್ಷ ಕೇಳಿರೋದು.
ಅವ್ರು ಹೇಳ್ತೀವಿ ವಿರೋಧ ಪಕ್ಷ ವಿರೋಧನೇ ಮಾಡಬೇಕು, ಪ್ರೀತಿ ಮಾಡೋಕ್ಕಾಗಲ್ಲ. ಈ ಕೆಲವೊಂದು ಚಾನಲ್ನವ್ರು ಪ್ರೀತಿ ಮಾಡ್ತೀರಿ, ಕೆಲವು ಚಾನಲ್ ವಿರೋಧ ಮಾಡ್ತಿರಲ್ಲ, ಹಂಗಿದು
ಅಲ್ಲ ಸರ್, ಈಗ DK ಅವರು ಎರಡು ನಾಮ
ಸರ್, ಈಗ
ಮಲ್ಲಿಕಾರ್ಜುನ
ಹಾಕೊಂಡು ಟೆಂಪಲ್ ರನ್ ಮಾಡ್ತಿದ್ದಾರೆ. ಯತೀಂದ್ರ siddaramaiah ಅವರು ಇನ್ನೊಂದು ನಾಮ ಹಾಕಿದ್ರು ಅಂತ ಆರ್ ಅಶೋಕ್ ಅವರು ಹೇಳ್ತಾರೆ.
ರೀ.
ಆರ್ ಅಶೋಕ್ ಆರೋಪ ಮಾಡಿದ್ದಾರೆ, ಹೇಗೆ ಮಾಡೋದು
ಈಗ ನಾವು dk shivakumar ಸಾಹೇಬ್ರಾಗ್ಬೋದು, ನಾನು ಆಗ್ಬೋದು, ನಾವೆಲ್ಲ ನಾಮ ದೇವರು ಅಂದರೆ ವಿಭೂತಿ ಹಚ್ಚೋರು ಹಿಂಗೆ ಅಡ್ಡ ಹಚ್ತೀವಿ, ನಾಮ ಹಚ್ಚೋರು ಉದ್ದಕ್ಕೆ ಹಚ್ತೀವಿ. ತಿರುಪತಿಗೆ ಹೋದಾಗ ಮೇಲೆ ಉದ್ದಕ್ಕೆ ಹಚ್ತೀವಿ, ಶ್ರೀಶೈಲಕ್ಕೆ ಹೋದ್ರೆ ಅಡ್ಡ ಹಚ್ತೀವಿ. ಅದು ನಾಮ ಇರಲೇಬೇಕು, ಎರಡಿದ್ರು ನಾಮನೇ, ಮೂರಿದ್ರು ನಾಮನೇ. ಅದು ಯಾರು ಹಾಕೋಕ್ಕೂ ಬರಲ್ಲ, ಹಾಕ್ಸ್ಕೊಳ್ಳೋಕ್ಕೂ ಬರಲ್ಲ. ಆ ದೇವ್ರಿಗೆ ಯಾವ್ಯಾವ ದೇವ್ರಿಗೆ ಹೋಗ್ತೀವಿ ಹಂಗೆ ಹಾಕ್ತಾರೆ.
ಎಲ್ಲೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರಿಗೆ
ಅಲ್ಲ, ಇವ್ರು ಯತೀಂದ್ರ ಅವರೇ ಹಾಕಿದ್ದಾರೆ ಅಂತ.
ಯತೀಂದ್ರ ಅವರು ಹಾಕಿದ್ರು ಅಂತ.
ಹಳೆಯವರಿಗೆ ಸೇಮ್ ಆಗಕ್ಕೆಲ್ಲ ಅರ್ಹತೆಗಳಿದೆ ಅಂತ ಒಂದ್ ಲೆಕ್ಕದಲ್ಲಿ ಸಚಿವರು ಕೂಡ ಮಲ್ಲಿಕಾರ್ಜುನ ಅವರು
ನಾನೇ ಹೇಳ್ತಿದ್ದೀನಿ ನಿಮ್ಮ ಮಾಧ್ಯಮ ಮುಖಾಂತರ, ನಾನು ಹೇಳ್ತೀನಿ, ಮುಖ್ಯಮಂತ್ರಿ ಆಗೋ ಅರ್ಹತೆ ಜಾರಕಿಹೊಳಿ ಸಾಹೇಬ್ರಿಗಿದೆ.
ಒಂದು ಇಂಗಿತ ವ್ಯಕ್ತಪಡಿಸಿದರು.
ಆದರೆ ಅವ್ರು ಕ್ಲೈಮ್ ಮಾಡ್ತಿರೋದು 2033ಕ್ಕೆ. ಆ 2033ಕ್ಕೆ ಸತೀಶ್ ಜಾರಕಿಹೊಳಿ ಅವ್ರು ಏನು ಕ್ಲೈಮ್ ಮಾಡ್ತಾರೆ ಅದಕ್ಕೆ ನನ್ನ ಬೆಂಬಲವೂ ಇದೆ.
ಸರ್? ಇವಾಗ ಮಾಡಿದರೆ, ಇವಾಗ ಕ್ಲೈಮ್ ಮಾಡಿದರೆ
ಅವ್ರು ಕ್ಲೈಮ್ ಮಾಡಿದ್ರೆ ನಾನು ಯಾಕೆ ಈಗ ಅದೇನಂತಾರಲ್ಲ, ಬೇಡ ಮಾಧ್ಯಮದಾಗ ಹೇಳೋದೀಗ.
ಅಲ್ಲ ಸರ್, ತೆರೆಮರೆ ಕಸರತ್ತು ಏನಾದರೂ ನಡೆದಿದೆ ಹೇಗೆ ಅಂತ?
ಯಾವೂ ಇಲ್ಲ. ಅವರೇ ಹೇಳಿದಾರಲ್ಲ, ಅವರು ಬೆಂಬಲ ಕೊಟ್ಟಿದ್ದಾರೆ dk shivakumar ಸಾಹೇಬರಿಗೆ, ಕಷ್ಟಪಟ್ಟಿದ್ದಾರೆ, ಪಕ್ಷ ಕಟ್ಟಿದ್ದಾರೆ ಅಂತ. ತಮಗೆ ಬೇಕಿರುವ ಅದೊಂದು ಕ್ಲಿಪ್ ಇದೆ, ನಾನು ಇಟ್ಕೊಂಡಿದ್ದೀನಿ. ಅವರು ನಾನು ಈ ಮುಖ್ಯಮಂತ್ರಿ ಆಕಾಂಕ್ಷಿ ಅಲ್ಲ ಅಂದಮೇಲೆ ಅಲ್ಲಿಂದ ಬರೋ ಕ್ವಶನ್ ಎಲ್ಲಿ ಬಂತು? ಈಗ ನಾನೇನಾದ್ರು ಮುಖ್ಯಮಂತ್ರಿ ಆಕಾಂಕ್ಷಿ ಅಂದರೆ ಯಾರು ಬೆಂಬಲ ಕೊಟ್ಟರೆ ಅದೆಲ್ಲ ತೆರೆಮರೆ ಕೆಲಸ. ನಾನೇ ಇಲ್ಲ ಅಂದಾಗ ಬೇರೆಯವ್ರು ಹೇಳಿದ್ರೆ ಹೆಂಗಾಗ್ತದೆ? ಅವ್ರು ವೈಯಕ್ತಿಕ ಒಂದು ತೀಟೆಗೆ ಇವೆಲ್ಲ ಹೇಳಿಕೆ ಕೊಡ್ತಾರೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಯಾವುದು ಹೈಕಮಾಂಡಲ್ಲಿಲ್ಲ, ಯಾರ ಹತ್ರನೂ ಇಲ್ಲ
ಅಲ್ಲ, ಇಲ್ಲಿ ಟೆಂಪಲ್ ರನ್ ಮಾಡೋದಕ್ಕಿಂತ ಇಟಲಿ ಟೆಂಪಲ್ ರನ್ ಮಾಡಿದ್ರೆ ಚೆನ್ನಾಗೆ ಅಂತಂದು ಹೇಳ್ತಿದ್ದಾರೆ
ಇಟಲಿಗೆ ಹೋದ್ರು ಅಂತ
ರೀ.
ಸರ್.
ನಾವು ನಾನಾಗಲಿ, ನಾನು dk shivakumar sir follower, ಬದ್ಧ ಫಾಲೋವರು. ನಾನು ಅಷ್ಟೇ ದೇವಸ್ಥಾನಕ್ಕೆ ಹೋಗ್ತೀನಿ. ನಾನೆಲ್ಲಿ ಕಳಿಸ್ತೀರಿ? ಅವ್ರನ್ನೇನು ಅಲ್ಲಿ ಕಳಿಸ್ತೀನಿ, ನನ್ನೆಲ್ಲಿ ಕಳಿಸ್ತೀರಿ? ಎಲ್ಲ ಇಲ್ಲ, ನಮ್ಮ ನಮ್ಮ ನಂಬಿಕೆ, ನಮ್ಮ ನಮ್ಮ ಆಚರಣೆ ಮೇಲೆ ಅವೆಲ್ಲ ನಡೀತದೆ.
ಅಲ್ಲ, CM ಆಗೋದಕ್ಕೆ ಹೋಗ್ತಾರೆ ಈಗ ಟೆಂಪಲ್.
ಟೆಂಪಲ್ ರನ್ನಿಂದ CM ಆಗೋದ್ರೆ ನಾನು ಇವತ್ತು ಈಗ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಾನು ಮಾನವ ಆಗ್ಬೋದಲ್ಲ ಅವಾಗ.